ಸರ್, 10,000 ರೂಪಾಯಿ ಡೌನ್ ಪೇಮೆಂಟ್ ಕಾರ್ ಕೊಡ್ತಾ ಇದೀರಂತೆ.
10,000 ಡೌನ್ ಪೇಮೆಂಟ್ಗೆ ಗಾಡಿ ಕೊಡ್ತಾ ಇದೀನಿ, ಅದು 1.5 ಲಕ್ಷ ಡಿಸ್ಕೌಂಟ್ ಮಾಡಿ.
ಈ ಕಾರು ಸರ್?
ಈ ಕಾರು ನಿಮ್ಗೆ 2021 ಮಾಡಲ್ ಬ್ರೀಜಾ, 9 ಲಕ್ಷ ಮಾರ್ಕೆಟ್ ಇರೋದು, 6,90,000ಗೆ ಕೊಡ್ತೀನಿ, 6,90,000ಗೆ.
ಸರ್ ಆಗಲ್ಲ ಸರ್.
ಆಗುತ್ತಾ ಸರ್?
ಸರ್ ಆಗದೇ ಇಲ್ಲ ಸರ್.
ನಿಜವಾಗ್ಲೂ ಆಗುತ್ತಾ ಸರ್?
ಸರ್ ಚಾನ್ಸೇ ಇಲ್ಲ ಸರ್.
ಸರ್ ನನ್ನ ಮೇಲೆ ನಂಬಿಕೆ ಇಡಿ, 10,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಪೋಲೋ ಎತ್ಕೊಂಡೋಗಿ.
ಹಾಂ, ಎರಡೂವೆ 8 ಲಕ್ಷಕ್ಕೆ ಆಡಿ ಬೇಕಾ?
ಎರಡೂವೆ.
ಡೀಸೆಲ್ ಗಾಡಿ
ಇನ್ನು ಕಮ್ಮಿ ಬಜೆಟ್ ಅಲ್ಲಿ ಡೀಸೆಲ್ ಗಾಡಿ ಜೆಟ್ಟಾ ಬೇಕಾ? ಬರೀ 5,40,000ಕ್ಕೆ ಕೊಡ್ತೀನಿ ಸರ್.
ಯಾವ್ದಿದೆ ಸರ್? ಸಿಯಾಜು
ಮಾರುತಿ ಸಿಯಾಜ್ ಎರಡಿದೆ, 2017 ಬೇಕಾ 14 ಮಾಡಲ್ ಬೇಕಾ? 1.5 ಲಕ್ಷ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ಸರ್. ಹೋಂಡಾ ಸಿಟಿ ಡೀಸೆಲ್ ಗಾಡಿ ಸರ್, 10,000 ರೂಪಾಯಿ ತಗೊಂಬನ್ನಿ ಗಾಡಿ ಸರ್.
ಎಲೆಂಟ್ರನ್ನು ಡೀಸೆಲ್ ಅಲ್ವಾ ಸರ್?
ಹೋಂಡಾದಲ್ಲಿ ನಿಮ್ಗೆ 7 ಸೀಟರ್ ಬೇಕಾ? ಒಂದಲ್ಲ ಎರಡಲ್ಲ ಎರಡು ಮೆಬಿಲಿಯೋ ಇದೆ, ತಗೊಂಡ್ ಹೋಗ್ಬೋದು. ಮತ್ತೇನಾದ್ರೂ ಸಫಾರಿ ಸ್ಟೋಮ್ ನೋಡ್ತಾ ಇದೀರಾ? 1.5 ಲಕ್ಷ ಡಿಸ್ಕೌಂಟ್ ಮಾಡಿ ಗಾಡಿ ಕೊಡ್ತೀನಿ. ವಿಡಿಯೋ ಫುಲ್ ವಿಡಿಯೋ ನೋಡಿ. ಇಕೋ ಸ್ಪೋರ್ಟ್ಸ್ 16 ಮಾಡಲ್ ಮ್ಯಾನ್ಯುವಲ್ ಬೇಕಾ ಆಟೋಮೆಟಿಕ್ ಬೇಕಾ? ಈ ಗಾಡಿ ಕೂಡ ಆಫರ್ ನಡೀತಾ ಇದೆ, ಬರೀ 10,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಗಾಡಿ ಎತ್ಕೊಂಡು ಹೋಗಿ ಸರ್.
ಇದು ಕೊಡ್ತೀರಾ 10,000ಕ್ಕೆ?
Zeta variant 2018 model top end ಗಾಡಿ ನಿಮ್ಗೆ ಡಿಸ್ಕೌಂಟ್ ಮಾಡಿ 10,000 ಡೌನ್ ಪೇಮೆಂಟ್ ಮಾಡಿ ಗಾಡಿ ಕೊಡ್ತೀನಿ.
ಬಲೆನೋ ಸರ್, ಸನ್ ರೂಫ್ ಗಾಡಿ ಈ ಪ್ರೈಸಲ್ಲಿ ಕೊಡ್ತೀರಾ
ಬೆಲನು ಅದು ಸ್ಕೋಡಾ ಸೂಪರ್ಬ್ ಬರೀ 3,30,000ಗೆ
ಸರ್? ಹ್ಯುಂಡೈ ವರ್ಣ ನೋಡಿ ನೋಡಿ ಬೋರ್ ಆಗ್ಬಿಟ್ಟಿದೆ ಸರ್. ಅದಕ್ಕಿಂತ ಲಕ್ಸರಿ ವೆಹಿಕಲ್ ಹೇಳಿ ಸರ್.
ಸರ್. ಎಲೆಂಟ್ರಾ ಕೊಡ್ತೀನಿ ಸರ್, ಟಾಪ್ ಎಂಡ್ ಗಾಡಿ ಎಷ್ಟೇ ಕೇಳಿ, ಬರೀ 5,60,000ಕ್ಕೆ ಕೊಡ್ತೀನಿ sir.
ಹೇಳಿ sir. Sir Polo diesel.
Sir Polo diesel 2014 model Highline top end ಬರೀ 4,35,000, 10,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ ಲೋನ್ ಮಾಡಿ ಕೊಡ್ತೀವಿ ಸರ್.
ಓಕೆ, 10,000 ಡೌನ್ ಪೇಮೆಂಟಲ್ಲಿ ಪೋಲೋ. Next sir.
ಹೌದು sir. Sir Baleno sir 2018 model single owner Zeta variant top end ಗಾಡಿ ಸರ್.
ಓಕೆ,
7.5 ಲಕ್ಷ ಮಾರ್ಕೆಟ್ ಇದೆ, ಫೈನಲ್ 6 ಲಕ್ಷಕ್ಕೆ ಸಿಂಗಲ್ ಓನರ್ 30,000 40,000 ಓಡಿರೋದ್ ಗಾಡಿ ಝೀಟಾ ವೇರಿಯಂಟ್ ಕೊಡ್ತಾ ಇದೀನಿ ಸರ್.
ಅದು Zeta variant.
10,000 down payment ಮಾಡಿ ಸಾಕು sir.
Okay, next sir.
Honda City 2011 model sir, market value ನಿಮ್ಗೆ 380 4,25,000 4,45,000 ಇದೆ. 3,65,000ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ, ತಗೊಂಡೋಗ್ಲಿ sir.
Okay sir, next sir, with sun roof ಇರೋ ಗಾಡಿ.
ವಿತ್ ಸನ್ರೂಫ್ ಇರೋ ಗಾಡಿ Skoda Superb sir, 2012 model single owner top end ಗಾಡಿ ನಿಮ್ಗೆ ಎಲಿಗೆನ್ಸ್ ಬರೀ 6,60,000ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, 6,60,000ಕ್ಕೆ. ನೆಕ್ಸ್ಟ್ ಸರ್.
ಹೌದು ಸರ್. ಸರ್ ಮತ್ತೆ ಸೂಪರ್ ನಿಮ್ಗೆ 2010 model Elegance top end ಇದು ಕೂಡ ನಮಗೆ ಸನ್ರೂಫ್ ಸಮೇತ ಬರುತ್ತೆ ಸರ್. ಈ ಗಾಡಿ ಬರೀ 3,30,000 ಫೈನಲ್ ಮಾಡಿ ಕೊಡ್ತೀನಿ sir.
Okay, next sir.
Sir Audi A3 ನಿಮ್ಗೆ 2015 model top end diesel ಗಾಡಿ ಸಿಂಗಲ್ ಓನರು ಸರ್.
ಹಾಂ,
ಈ ಗಾಡಿ ಹರಿಯಾಣ ನಂಬರ್ ಇದೆ, NOC ಸಮೇತ 8,25,000ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
8,25,000ಕ್ಕೆ. Sir Jetta sir.
Sir Jetta 2 litre engine ನಿಮ್ಗೆ ಟಾಪ್ ಎಂಡ್ ಹೈಲೈನ್ ಗಾಡಿ ಬರೀ 5,60,000ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್. 2013 ಮಾಡಲ್ ಗಾಡಿನ.
ಓಕೆ, ಅದು ಡೀಸೆಲು.
ಹೌದು diesel sir.
i20 Magna sir.
i20 Magna ನಿಮ್ಗೆ ಈ ಗಾಡಿ petrol 2014 elite variant ಸರ್, ಈ ಗಾಡಿ ನಿಮ್ಗೆ ಬರೀ 5,35,000ಕ್ಕೆ ಫೈನಲ್ ಡೆಡ್ ಲೈನ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
Okay, 5.35ಕ್ಕೆ.
ಹೌದು ಸರ್.
ಹೋಂಡಾ ಸಿಟಿ ಸರ್, ಅದು i-VTEC V variant ಬೇರೆ.
ಸರ್, ಐವಿಟೆಕ್ ಹೋಂಡಾ ಸಿಟಿ ನಿಮ್ಗೆ 2018 ಮಾಡಲ್ ಗಾಡಿ.
ಓಕೆ.
ಮಾರ್ಕೆಟ್ ವ್ಯಾಲ್ಯೂ ನಿಮ್ಗೆ 11 ಲ್ಯಾಕ್ ವರೆಗೂ ಇದೆ. 8 ಲ್ಯಾಕ್ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
8 ಲಕ್ಷಕ್ಕೆ.
ಹೌದು ಸರ್.
ಓಕೆ, ಅದು ಕೂಡ ಟಾಪ್ ಎಂಡ್.
ಹೌದು sir.
Next Beat sir.
Sir, Beat 2017 model, petrol ಗಾಡಿ.
ಓಕೆ.
ಸರ್, 17 ಮಾಡಲ್ ಗಾಡಿ ಬೇಡ ಅಂದ್ರೂ ಮಾರ್ಕೆಟ್ ಅಲ್ಲಿ 4 ಲಕ್ಷವರೆಗೂ ಇದೆ ಸರ್.
ಹಾಂ,
14 ನಿಮ್ಗೆ ನಾರ್ಮಲ್ 12 13 ನಿಮ್ಗೆ 3 ಲಕ್ಷಕ್ಕೆ ಮಾರ್ತಾವ್ರೆ. ನಾನು 17 ಮಾಡಲ್ ಬರೀ 2,80,000ಗೆ ಕೊಡ್ತೀನಿ ಸರ್.
280ಗೆ.
280ಗೆ.
Okay, next sir.
ಮತ್ತೆ ನಿಮ್ಗೆ i20 low budget ಅಲ್ಲಿ ಬೇಕಾ?
ಹಾಂ,
ಸರ್, ಈ ಗಾಡಿ ಫೈನಲ್ ಟು ಫೈನಲ್ 3.5 ಲಕ್ಷಕ್ಕೆ i20 ಕೊಡ್ತಾ ಇದೀನಿ, 2012 ಮಾಡಲ್ ಗಾಡಿ.
ಓಕೆ, 2012 ಮಾಡಲ್. ನೆಕ್ಸ್ಟು?
ಹೌದು sir. Sir, Corolla Altis sir, 2013 model, top end ಗಾಡಿ. ಬರೀ 4 ಲ್ಯಾಕ್ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್. 4 ಲಕ್ಷಕ್ಕೆ 10,000 ಡೌನ್ ಪೇಮೆಂಟ್ ಮಾಡಿ ಗಾಡಿ ಎತ್ಕೊಂಡೋಗಿ.
4 ಲಕ್ಷಕ್ಕೆ. ಓಕೆ, ಬಲೆನೋ ಸರ್?
ಮತ್ತೆ ಬೆಲೆನೋ ಸರ್, 2018 ಮಾಡಲ್, ಝೀಟಾ ವೇರಿಯಂಟ್. ಈ ಗಾಡಿ ಕೂಡ ಟಾಪ್ ಎಂಡು. ಈ ಗಾಡಿ ಕೂಡ ಅಷ್ಟೇ, ನಿಮ್ಗೆ ಬರೀ 5,85,000ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
585ಗೆ.
585ಗೆ ಟಾಪ್ ಎಂಡ್ ಬೆಲೆನೋ, ಅದು Zeta variant sir.
Okay, next sir, Kwid.
Renault Kwid 2018 model, automatic top end ಗಾಡಿ. ಈ ಗಾಡಿ ಬರೀ 2,90,000ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
2,90,000ಕ್ಕೆ, ಅದು 1 ಲೀಟ್ರ್ ಇಂಜಿನು.
90,000ಕ್ಕೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್. ಹೌದು sir.
Okay, next sir.
Honda Mobilio sir, ನಿಮ್ಗೆ 2015 ಮಾಡಲ್ ಗಾಡಿ.
ಹಾಂ ಹಾಂ
7 ಸೀಟರ್ ಯಾರೆಲ್ಲ ಹೋಂಡಾದಲ್ಲಿ ನೋಡ್ತಾ ಇದೀರಾ, ಒಳ್ಳೆ ಮೈಲೇಜ್ ಬೇಕಂತ, ಖಂಡಿತ ಮೊಬಿಲಿಯೋಗೆ ಹೋಗ್ಬೋದು. 5,45,000ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್. 10,000 ಡೌನ್ ಪೇಮೆಂಟ್ ಮಾಡಿ ಸಾಕು.
545. ಓಕೆ, 5,45,000ಕ್ಕೆ 7 ಸೀಟರ್ಸು.
ಹೌದು ಸರ್. ಮತ್ತೆ Mobilio ಬೇಕಾ?
Okay, next sir.
2016 ಮಾಡಲ್ ಇದೆ ಗಾಡಿ.
ಹಾಂ,
ಅಡಿಷನಲ್ ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಕೂಡ ಹಾಕೋರ ಗಾಡಿಗೆ.
ಓಕೆ.
ಸರ್, ಈ ಗಾಡಿ 2016 ಮಾಡಲ್. ಇದು ನಿಮ್ಗೆ 5.5ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
5.5 ಲಕ್ಷಕ್ಕೆ.
ಹೌದು sir.
Okay, next sir.
Sir, Tata Safari Storm sir ಇದು.
ಹಾಂ,
2013 ಮಾಡಲ್ ಸಫಾರಿ ಸ್ಟೋಮ್. ಯಾರೆಲ್ಲ ನೋಡ್ತಾ ಇದ್ರೆ 13 ಮಾಡಲ್, ಮಾರ್ಕೆಟ್ ವ್ಯಾಲ್ಯೂ ಚೆಕ್ ಮಾಡ್ಕೊಂಬನ್ನಿ, ಏನ್ ರೇಟ್ಗೆ ಮಾರ್ತಾವ್ರ ಅಂತ. ಬೇಡ ಅಂದ್ರು ಈ ಗಾಡಿಗೆ ಡಿಸ್ಕೌಂಟ್ 1.5 ಲಕ್ಷ ಕೊಡ್ತಾ ಇದೀನಿ ಸರ್. 5,40,000ಗೆ ಫೈನಲ್ ಟು ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್. 7 ಲಕ್ಷ ಇದೆ ಮಾರ್ಕೆಟ್, 5,40,000ಕ್ಕೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
5,40,000ಕ್ಕೆ. ಹಾಂ, ಓಕೆ, ಅದು ಕೂಡ ಸ್ಟೋಮು.
ಹೌದು ಸರ್.
Okay, next sir.
Karnataka ಗಾಡಿ ಸರ್ ಇದು. ಮಹೀಂದ್ರ Rexton, 2014 model, 7 seater diesel. ಯಾರೆಲ್ಲ 7 ಸೀಟರ್ ಡೀಸೆಲ್ ಮಹೀಂದ್ರ ರೆಕ್ಸ್ಟಾನ್ ನೋಡ್ತಾ ಇದ್ದೀರಾ, ಸೊ ಬಿಲ್ಡ್ ಕ್ವಾಲಿಟಿ ಗೊತ್ತಿರುತ್ತೆ ರೆಕ್ಸ್ಟಾನ್ ಯಾವ ತರ ಅಂತ. ಹೋದ್ ಸರಿ ಮೂರ್ ಗಾಡಿ ಕೊಟ್ಟಿದೀವಿ ರೆಕ್ಸ್ಟಾನ್. ಈ ಸರಿ ಒಂದ್ ಗಾಡಿ ಸ್ಟಾಕ್, ಎರಡ್ ಗಾಡಿ ಸ್ಟಾಕ್ ಅಲ್ಲಿ ಇದೆ ಇನ್ನು ಸರ್. ಈ ಗಾಡಿ ನಿಮ್ಗೆ ಫೈನಲ್ ಟು ಫೈನಲ್ 5,40,000ಕ್ಕೆ ಕ್ಲೋಸ್ ಮಾಡಿ ಕೊಡ್ತೀನಿ sir.
Okay, next sir.
Eco Sports 2016 model, titanium top end ಗಾಡಿ ನಿಮ್ಗೆ, petrol variant, single owner with automatic ಗಾಡಿ.
ಹಾಂ, ಆಟೋಮೆಟಿಕ್ಕು.
ಓಕೆನಾ? ಈ ಗಾಡಿ ಬಂದ್ಬಿಟ್ಟು ನಿಮ್ಗೆ ಫೈನಲ್ ಟು ಫೈನಲ್ 5,50,000ಗೆ ಕ್ಲೋಸ್ ಮಾಡಿ ಕೊಡ್ತೀನಿ.
5,50,000ಕ್ಕೆ.
ಹೌದು ಸರ್.
ಓಕೆ ಸರ್, ಇದು ಸರ್?
ಮತ್ತೆ ಇದು ಕೂಡ 2016 model, titanium top end ಗಾಡಿ, ಪೆಟ್ರೋಲ್ ವೇರಿಯಂಟು. ಈ ಗಾಡಿ ಕೂಡ ಅಷ್ಟೇ ಸರ್, 5 ಲಕ್ಷ ಈ ಗಾಡಿ ಮ್ಯಾನ್ಯುವಲ್, ಇದು ಕೂಡ 5.5 ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
5.5 ಲಕ್ಷಕ್ಕೆ. Okay, next sir, Polo.
ಹೌದು sir. Sir, Polo ನಿಮ್ಗೆ ಇದು petrol, 2014 model, Highline top end. ಈ ಗಾಡಿ ನಿಮ್ಗೆ 4,45,000ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್. ಬರೀ 10,000 ಡೌನ್ ಪೇಮೆಂಟ್ ಮಾಡಿ ಯಾವ ಗಾಡಿ ಆದ್ರೂ ತಗೊಂಡೋಗ್ಲಿ.
Okay, next sir, i10.
i10 2011 model sir ಇದು. ಈ ಗಾಡಿ ನಿಮ್ಗೆ ಪೆಟ್ರೋಲ್ ವೇರಿಯಂಟ್ 2,60,000ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
Okay, 2,60,000, 2,60,000ಕ್ಕೆ.
60,000ಗೆ ಕ್ಲೋಸ್ ಮಾಡಿ ಕೊಡ್ತೀನಿ.
ಹಾಂ ಹಾಂ ಓಕೆ, ಜಾಜ್.
ಮತ್ತೆ ಸಿಯಾಸ್ ನೋಡಿ, ಸಾರಿ ಜಾಸ್ ನೋಡಿ. ಜಾಸ್ ನಿಮ್ಗೆ ಅಲ್ವೊಂದು ತೋರಿಸಿದೆ, ಇಲ್ವೊಂದಿದೆ sir.
ಹ್ಞೂ
2015 model, single owner Jazz, maroon colour ಅಲ್ಲಿ ಸುಮಾರು ಜನ ಕೇಳ್ತಾರೆ.
okay. ಹಾಂ ಹಾಂ
ಸ್ಟಾಕ್ ಇದೆ, ಬಂದು ನೋಡ್ಬೋದು.
ಹ್ಞೂ
ಗಾಡಿ ತುಂಬಾ ಚೆನ್ನಾಗಿದೆ. 5,25,000ಕ್ಕೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
5,25,000ಕ್ಕೆ, ಅದು 10,000 ರೂಪಾಯಿ ಡೌನ್ ಪೇಮೆಂಟಲ್ಲಿ.
ಹೌದು sir.
Next sir.
Sir, Skoda Rapid 2014 model ಗಾಡಿ, ಸಾರಿ 2013 ಮಾಡಲ್ ಗಾಡಿ, elegance top end automatic, best price ಅಲ್ಲಿ ಬರೀ 3,70,000, 3,70,000ಗೆ ಆಟೋಮೆಟಿಕ್ ಸ್ಕೋಡಾ ರಾಪಿಡ್ ಕೊಡ್ತಾ ಇದೀವಿ.
ಓಕೆ. ಹ್ಞೂ
10,000 ಡೌನ್ ಪೇಮೆಂಟ್ ಮಾಡಿ ಗಾಡಿ ಎತ್ಕೊಂಡು ಹೋಗಿ.
Okay sir. Next sir.
Ciaz sir, 2017 model ಗಾಡಿ, ಬರೀ 6,20,000ಕ್ಕೆ ಕೊಡ್ತೀನಿ ಸರ್.
ಹ್ಞೂ
ಮಾರ್ಕೆಟ್ ಅಲ್ಲಿ ಯಾರೋ ಕೊಡಲ್ಲ.
ಓಕೆ,
17 ಮಾಡಲ್ ಸಿಯಾಸ್, ಅದು ಕೂಡ 6,20,000 ಸರ್.
6,20,000.
ಹೌದು sir.
Okay, next sir.
Honda City sir, 2015 model, diesel variant.
ಹಾಂ,
So diesel variant ಅಲ್ಲಿ ಹೋಂಡಾ ಸಿಟಿ ಸುಮಾರು ಜನ ಕೇಳ್ತಾರೆ. ಸೊ ಬನ್ನಿ, ಯಾರೆಲ್ಲ ಡೀಸೆಲ್ ಅಲ್ಲಿ ಹೋಂಡಾ ಸಿಟಿ ನೋಡ್ತಾ ಇದ್ದೀರಾ, ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತೀನಿ. 15 ಮಾಡಲ್ ಗಾಡಿ ಬರೀ 5,25,000ಕ್ಕೆ ಕ್ಲೋಸ್ ಮಾಡಿ ಕೊಡ್ತೀನಿ.
ಓಕೆ, 5,25,000ಗೆ, ಅದು ಕೂಡ 15 ಮಾಡೆಲ್ ಹೋಂಡಾ ಸಿಟಿ ಸಿಗುತ್ತೆ. ಇಂಟ್ರೆಸ್ಟ್ ಕರೆ ಮಾಡ್ಬೋದು, ಅದು ಕೂಡ 10,000 ಡೌನ್ ಪೇಮೆಂಟಲ್ಲಿ. Next sir.
Sir, Elantra sir, 2013 model ಗಾಡಿ, 12-13 ಬರುತ್ತೆ, ಟಾಪ್ ಎಂಡ್ ಗಾಡಿ ಇದು.
ಹ್ಞೂ ಓಕೆ
ನಿಮ್ಗೆ ಯಾರೆಲ್ಲ Elantra top end low budget ಅಲ್ಲಿ ನೋಡ್ತಾ ಇದ್ದೀರಾ, 5,65,000ಗೆ ಸರ್.
ಓಕೆ ಸರ್, ಮತ್ತೊಂದು ಸಿಯಾಜು.
ಸರ್, ಸಿಯಾಜ್ ಮತ್ತೆ ಇದು 2014 ಮಾಡಲ್ ಗಾಡಿ.
ಹ್ಞೂ
ಈ ಗಾಡಿ ಬರೀ ನಿಮ್ಗೆ 5,75,000ಕ್ಕೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್. ಬರೀ 10,000 ಡೌನ್ ಪೇಮೆಂಟ್ ಮಾಡಿ ಗಾಡಿ ಎತ್ಕೊಂಡು ಹೋಗಿ sir.
5,75,000ಕ್ಕೆ. Okay, Skoda sir.
Sir, Skoda Rapido, ಇದು ಕರ್ನಾಟಕ ನಂಬರ್ ಬಂದಿದೆ, ಡೆಲ್ಲಿ ನಂಬರ್ ಇರೋದು ಇದು.
ಓಕೆ, ಹ್ಞೂ
ಕರ್ನಾಟಕ ನಂಬರ್ ಎಲ್ಲ ಬಂದಿದೆ ಸರ್. ಈ ಗಾಡಿ ಅಷ್ಟೇ, 2013 ಮಾಡಲು, ಬರೀ 3,70,000ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
3,70,000ಕ್ಕೆ.
ಹೌದು sir.
Okay, next sir, Brezza, ಮಾರ್ಕೆಟಲ್ಲಿ ಹೈ ಡಿಮ್ಯಾಂಡ್ ಗಾಡಿ.
ಹೈ ಡಿಮ್ಯಾಂಡ್ ಗಾಡಿ ಬ್ರೆಜಾ, ಸುಮಾರು ಜನ ಕೇಳ್ತಾರೆ.
ಹ್ಞೂ
ಸೊ ಆ ಪ್ರೈಸಿಂಗು ಹೇಳಲ್ಲ ಸರ್, ಒಂದು ಒಳ್ಳೆ ಪ್ರೈಸಿಂಗ್ ಹೇಳ ಇದಕ್ಕೆ.
ಓಕೆ, ಹೇಳಿ.
2021 ಮಾಡಲ್, 2021, 2 ವರ್ಷ ಹಳೆ ಗಾಡಿ.
2021ನೇ ಮಾಡಲ್ಲ. ಹ್ಞೂ
2021 ಮಾಡಲ್, ಮಾರ್ಕೆಟಲ್ಲಿ 9 ಲಕ್ಷವರೆಗೂ ಇದೆ. 6,90,000ಕ್ಕೆ ಗಾಡಿ ಕೊಡ್ತೀನಿ, ತಗೊಂಡೋಗಿ.
6,90,000ಕ್ಕೆ. ಓಕೆ,
ಬ್ರೇಜಾ 2021 ಮಾಡಲು, 6,95,000 ಗಾಡಿ ಎತ್ಕೊಂಡೋಗ್ಲಿ ಸರ್.
ಇದು ಕೂಡ 10,000 ಡೌನ್ ಪೇಮೆಂಟೆ.
10,000 ಡೌನ್ ಪೇಮೆಂಟ್ ಮಾಡಲಿ ಸಾಕು
ಓಕೆ, ನೋಡಿದ್ರಲ್ಲ, ಆ ಗಾಡಿಗಳು ಬಿಟ್ಟು ಇನ್ನೂ ಕೂಡ ಗಾಡಿಗಳಿರುತ್ತೆ. ಒನ್ ಬೈ ಒನ್ ಡೀಟೇಲ್ ತಿಳಿಸ್ಕೊಡ್ತೀವಿ ಸರ್. ಹೇಳಿ ಸರ್ ಇದು ಗಾಡಿ ಬಗ್ಗೆ.
ಸರ್. ಇದು ಬಂದು ಟಾಟಾ ಟಿಯಾಗೋ ನಿಮ್ಗೆ 2017 ಮಾಡಲ್, ಸೆಕೆಂಡ್ ಓನರು ಗಾಡಿ, ನಿಮ್ಗೆ 70,000 ಓಡಿದೆ.
ಓಕೆ, ಹಾಂ ಹಾಂ
ಸೊ ಶೋರೂಮ್ ಹಿಸ್ಟ್ರಿ ರೆಕಾರ್ಡ್ ಸಮೇತ ಇದೆ ಸರ್. ಸರ್, ಈ ಗಾಡಿ ಮಾರ್ಕೆಟ್ ಅಲ್ಲಿ ಏನಿದೆ ಚೆಕ್ ಮಾಡ್ಕೊಂಡ್ ಬರ್ಲಿ. ಅಪ್ ಟು ನಿಮ್ಗೆ 1 ಲ್ಯಾಕ್ ವರೆಗೂ ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದೀವಿ. 1 ಲ್ಯಾಕ್ ಅಂದ್ರೆ ನಿಮ್ಗೆ ಈ ಗಾಡಿ ಬರೀ 4,40,000 ಕೊಡ್ತಾ ಇದೀನಿ ಸರ್.
ಓಕೆ,
17 ಮಾಡಲ್ ನಿಮ್ಗೆ 5.5ವರೆಗೂ ಇದೆ.
4,40,000.
ನಮ್ಮ ಹತ್ರ ಬರೀ 4,40,000, ಬರೀ 10,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ್ ಲೋನ್ ಮಾಡಿ ಕೊಡ್ತೀವಿ.
ಈ ಹಿಂದೆ ನೋಡಿದ ಕಾರು 10,000, ಇದೂ 10,000 ಎಲ್ಲನೂ.
10,000, ಹೌದು ಸರ್. ಯಾವ ಗಾಡಿ ಆದ್ರೂ ತಗೊಳ್ಳಿ, ಬರೀ 10,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಲೋನ್ ಮಾಡಿ ಕೊಡ್ತೀವಿ ಸರ್.
ಹಾಂ, ಓಕೆ, ನೆಕ್ಸ್ಟ್ ಸರ್.
ಟಾಟಾ ಇದು, ಸಾರಿ, ಹೋಂಡಾ Brio ಇದು ಬಂದ್ಬಿಟ್ಟು 2015 ಮಾಡಲ್, ಸಿಂಗಲ್ ಓನರ್, ಬರೀ 30,000 ಓಡಿರೋದು.
Brio. ಹಾಂ
ಮಾರ್ಕೆಟ್ ವ್ಯಾಲ್ಯೂ ನಿಮ್ಗೆ 5 ಲ್ಯಾಕ್ ವರೆಗೂ ಇದೆ. 3,90,000ಗೆ ಇಯರ್ ಎಂಡ್ ಸೇಲ್, 10,000 ಡೌನ್ ಪೇಮೆಂಟ್, ತಗೊಂಬನ್ನಿ, ಗಾಡಿ ಎತ್ಕೊಂಡೋಗಿ.
390, 390ಕ್ಕೆ.
ಇಯರ್ ಎಂಡ್ ಸೇಲ್, ಅದರಲ್ಲಿ 10,000 ಡೌನ್ ಪೇಮೆಂಟ್ ಅಷ್ಟೇ sir.
Okay, next sir.
Sir, ಇದು ಹೋಂಡಾ ಜಾಜ್ 2015 model V top end ಬರುತ್ತೆ ನಿಮ್ಗೆ.
ಓಕೆ.
ಈ ಗಾಡಿ ನಿಮ್ಗೆ 580, 590 selling price ಇದೆ ಮಾರ್ಕೆಟ್ ವ್ಯಾಲ್ಯೂ.
ಹಾಂ ಹಾಂ
5,25,000ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
525ಗೆ.
525ಗೆ sir.
Okay, next sir.
Sir, Etios ಸುಮಾರು ಜನ ಕೇಳ್ತಾರೆ. ಸೊ ಪೆಟ್ರೋಲ್ ಗಾಡಿ ಇಟಿಯೋಸ್ ಅಲ್ಲಿ ಬೇಕಂತ. 2011 model, single owner sir, challenging price, ಬರೀ 3,30,000 ರೂಪಾಯಿ, ಗಾಡಿ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
3,30,000 ರೂಪಾಯಿಗೆ ETS.
ಟಾಟಾ Etios, ಅದು ಸಿಂಗಲ್ ಓನರ್ ಗಾಡಿ ಸರ್.
ಅದು 10,000 ಡೌನ್ ಪೇಮೆಂಟಲ್ಲೇ.
ಹೌದು sir. Sir, 2015 model Skoda Rapid automatic elegance top end.
Okay, next sir. Okay.
ಯಾರೆಲ್ಲ ಆಟೋಮೆಟಿಕ್ ಸ್ಕೋಡಾ ರ್ಯಾಪಿಡ್ 15 ಮಾಡಲ್ ನೋಡ್ತಾ ಇದ್ದೀರಾ, ಬನ್ನಿ ಸರ್. ಈ ಗಾಡಿ ನಿಮ್ಗೆ 15 ಮಾಡಲ್ 6.5 ಮೇಲೆ ಇದೆ ಸರ್. 5,40,000ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
5,40,000ಕ್ಕೆ.
40,000ಕ್ಕೆ Sir.
Okay, next sir.
2017 model Honda WRV.
Okay.
17 model, 7 lakh ವರೆಗೂ ಇದೆ ಸರ್. 5,60,000ಗೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
560ಗೆ.
560ಗೆ 17 ಮಾಡಲ್ WRV sir. ಯಾರು ಕೊಡಲ್ಲ, ಚಾಲೆಂಜಿಂಗ್ ಪ್ರೈಸ್. 10,000 ಡೌನ್ ಪೇಮೆಂಟ್ ಮಾಡಿ ಸಾಕು, ಗಾಡಿ ಎತ್ಕೊಂಡು ಹೋಗಿ.
Okay, Duster sir.
2014 model RXZ top end, single owner, diesel ಗಾಡಿ. ಕರ್ನಾಟಕ ನಂಬರು. 4 ಲಕ್ಷಕ್ಕೆ ಯಾರನ್ನ ಕೊಡ್ತಾರಾ? IND cars ಅಲ್ಲಿ ನಾವು ಕೊಡ್ತಾ ಇದೀವಿ 4 ಲ್ಯಾಕ್ ಅಷ್ಟೇ, ನೋ ಹಿಡನ್ ಚಾರ್ಜಸ್. 10,000 ಡೌನ್ ಪೇಮೆಂಟ್ ಮಾಡಿ ಗಾಡಿ ಎತ್ಕೊಂಡು ಹೋಗಿ.
ಓಕೆ, 10,000 ಡೌನ್ ಪೇಮೆಂಟಲ್ಲಿ ಡಸ್ಟರ್ ಕೂಡ.
6 ಲಕ್ಷ ಇದೆ ಮಾರ್ಕೆಟ್ ವ್ಯಾಲ್ಯೂ ಸರ್.
ಹೌದು sir. Next sir.
Sir, XUV 500 ನಿಮಗೆ 2013-14 model, W8 variant. ಬರೀ 6,75,000ಕ್ಕೆ ಫೈನಲ್ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
6,75,000ಕ್ಕೆ.
75,000ಕ್ಕೆ sir.
Okay, next sir ಮತ್ತೊಂದು.
sir, ರೆಕ್ಸ್ಟಾನ್ ಬಂದು ಇದು ಹರಿಯಾಣ ನಂಬರ್ ಇರೋದು.
ಓಕೆ.
2014 ಮಾಡಲು.
ಹಾಂ.
4.5 ಲಕ್ಷಕ್ಕೆ ಕ್ಲೋಸ್ ಮಾಡಿ ಕೊಡ್ತೀನಿ sir. 7 seater diesel top end ಗಾಡಿನ.
Okay, next sir Skoda.
Sir, Skoda Rapid 2012-13 Ambition variant, diesel ಗಾಡಿ. ಬರೀ 3.5 ಲಕ್ಷ ಕೊಡ್ತೀನಿ ಸರ್, ತಗೊಂಡೋಗ್ಲಿ.
3.5 ಲಕ್ಷಕ್ಕೆ. ನೆಕ್ಸ್ಟ್ Sir ಇಯಾನು.
ಹೌದು sir. Sir, Eon 2013 model, 2.5 lakh ಕೊಡ್ತೀನಿ, ತಗೊಂಡೋಗ್ಲಿ.
ಹಾಂ ಹಾಂ ಓಕೆ.
ಸರ್, i10 ನಿಮ್ಗೆ ಕರ್ನಾಟಕ ನಂಬರ್ ಸಮೇತ ಈ ಗಾಡಿ.
ಹಾಂ ಹಾಂ
ಹರಿಯಾಣ ನಂಬರ್ ಇದೆ, ಆಲ್ರೆಡಿ ಕರ್ನಾಟಕ ನಂಬರ್ ಬಂದಿದೆ. 2.5 ಲಕ್ಷ, 2,50,000ಗೆ ವಿತ್ ಕರ್ನಾಟಕ ನಂಬರ್ ಸಮೇತ ಕೊಡ್ತೀನಿ ಸರ್.
ಓಕೆ, ಮಾಡಲ್ ಇದು?
2011 model sir.
2011 ಮಾಡಲ್. ಓಕೆ.
ಹೌದು ಸರ್. ಅಲ್ಲಿ ನೋಡಿ, ಫೀಗೋ ಇದೆ.
ಹ್ಞೂ ಹ್ಞೂ
ಸೊ ಈ ಗಾಡಿ ಫೀಗೋ ಬಂದ್ಬಿಟ್ಟು 2016 ಮಾಡಲು.
ಓಕೆ.
ಸೊ ಫೀಗೋ ನ್ಯೂ ಶೇಪ್ ಬರುತ್ತೆ. ಯಾರೆಲ್ಲ ನ್ಯೂ ಫೀಗೋ ನೋಡ್ತಾ ಇದ್ದೀರಾ, 2016 ಮಾಡಲ್, ಬರೀ 4,40,000ಕ್ಕೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್. ಸ್ವಿಫ್ಟ್ ಡಿಸೈರ್ ನೋಡಿ ಸರ್.
4,40,000ಕ್ಕೆ. ಹಾಂ ಹಾಂ
ಡೆಲ್ಲಿ ನಂಬರ್ ಇದೆ, ಕರ್ನಾಟಕ. Swift Dzire VDI diesel ಇದು.
ಓಕೆ.
ಕರ್ನಾಟಕ ನಂಬರ್ ಸಮೇತ ಬರೀ 3.5 ಲಕ್ಷಕ್ಕೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
3.5 ಲಕ್ಷಕ್ಕೆ. ಓಕೆ.
ಸ್ಕೋಡಾ ಫ್ಯಾಬಿಯಾ ನೋಡಿ ಸರ್, ಹಂಗೆ ತೋರಿಸಿ.
ಹಾಂ ಹಾಂ
2011 ಮಾಡಲ್ ಗಾಡಿ. ಮುಂದೆ ಒಂದ್ಸರಿ ತೋರಿಸಿ ಗಾಡಿ ಹೆಂಗಿದೆ ಅಂತ.
ಓಕೆ ಓಕೆ.
ಗಾಡಿ ತುಂಬಾ ಚೆನ್ನಾಗಿದೆ ಸರ್.
ಹಾಂ ಹಾಂ
ಆ ಗಾಡಿ ನಿಮ್ಗೆ ಬರೀ 2,75,000ಗೆ ಕ್ಲೋಸ್ ಮಾಡಿ ಕೊಡ್ತೀನಿ ಸರ್.
ಓಕೆ, 2,75,000ಕ್ಕೆ.
75,000. ಈಗ ತೋರಿಸಿರೋದು ಎಲ್ಲ ಗಾಡಿಗೂ ಅಷ್ಟೇ.
ಹ್ಞೂ
ಮಾರ್ಕೆಟ್ ವ್ಯಾಲ್ಯೂ ಚೆಕ್ ಮಾಡ್ಕೊಂಬರ್ಲಿ. ಅಪ್ ಟು 1 ಲ್ಯಾಕ್ ವರೆಗೂ ಡಿಸ್ಕೌಂಟ್ ನಡೀತಾ ಇದೆ.
ಹ್ಞೂ
ಬರೀ 10,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ, ಮಿಕ್ಕಿದ ಲೋನ್ ಮಾಡಿ ಕೊಡ್ತೀವಿ.
ಓಕೆ.
ಇಯರ್ ಎಂಡ್ ಇಯರ್ ಆಗೋವರೆಗೂ ನಿಮ್ಮ ಮನೆಗೆ ಒಂದು ಕಾರ್ ತಗೊಂಡೋಗಿ.
ಒಂದೇ ಫ್ಲೋರ್ ಬಂದ್ಬಿಡ್ತಿದ್ದು ಸರ್. 10,000ಕ್ಕೆ ಗಾಡಿ ಏನೋ ಕೊಡ್ತಾ ಇದ್ದೀರಾ?
ಹೌದು ಸರ್.
ನಮ್ಮ ಸಬ್ಸ್ಕ್ರೈಬರ್ ಎಲ್ಲಿ ಸರ್ ಬರ್ಬೇಕು ಗಾಡಿ ನೋಡೋಕ್ಕೆ?
ಸರ್, ಗಾಡಿ ನೋಡಕ್ಕೆ ನಿಮ್ಗೆ Bengaluru Bannerghatta road, Meenakshi mall back side, Begur road, Akshayanagar ಅಲ್ಲಿ ಇರುತ್ತೆ.
ಹಾಂ, ಹ್ಞೂ, ಓಕೆ,
ಸೊ ಲೊಕೇಶನ್ ಇಲ್ಲ ಅಂದ್ರೆ ಕಾಲ್ ಮಾಡ್ಬೋದು.
ಹ್ಞೂ,
ವಾಟ್ಸಪ್ ಅಲ್ಲಿ ಲೊಕೇಶನ್, ಗಾಡಿ ಡೀಟೇಲ್ಸ್, ಫೋಟೋಸ್ ಎಲ್ಲ ಪ್ರೊವೈಡ್ ಮಾಡ್ತೀವಿ ಸರ್. ಸೊ ಆರಾಮಾಗಿ ಮನೆಯಲ್ಲಿ ಕುತ್ಕೊಂಡು ಪ್ರೈಸಿಂಗ್ ಚೆಕ್ ಮಾಡ್ಕೊಂಡು, ನಮ್ ಗೂಗಲ್ ರಿವ್ಯೂ ನೋಡ್ಕೊಂಡು, ಇನ್ಸ್ಟಾಗ್ರಾಮ್ ಅಕೌಂಟ್ ಚೆಕ್ ಮಾಡ್ಕೊಂಡು ನಾವು ಡೆಲಿವರಿ ಕೊಟ್ಟಿರೋದು ವಿಡಿಯೋಸ್.
ಓಕೆ, ಹ್ಞೂ ಹ್ಞೂ,
ಸೊ ಒಂದು ಟ್ರಸ್ಟೆಡ್ ಶೋರೂಮ್ ಅಂತ ನೀವು ಬರ್ತೀರಾ ವಿಡಿಯೋ ಮಾಡೋಕ್ಕೆ, ನಾವು ಅದೇ ಟ್ರಸ್ಟ್ ಉಳಿಸ್ಕೊಂಡು ನಾವು ಕಸ್ಟಮರ್ಗೆ ಪ್ರೊವೈಡ್ ಮಾಡ್ತೀವಿ ಸರ್.
ಹೌದು, ಓಕೆ. ಮತ್ತೆ ಸರ್ ವಾರಂಟಿ ಎಲ್ಲರೂ ಒಂದು ವರ್ಷಕ್ಕೆ ಮಾಮೂಲಿ ಕೊಡ್ತಾರೆ ಸರ್ ಅಲ್ವಾ ಸರ್?
ಖಂಡಿತ ಸರ್, ನಮ್ಮ ಹತ್ರ ಒಂದ್ ವರ್ಷ ಅಲ್ಲ, ನಮ್ಮ ಹತ್ರ 3 ವರ್ಷ ಬರುತ್ತೆ ಸರ್.
3 ವರ್ಷ ವಾರಂಟಿ.
ಸರ್ಟಿಫೈಡ್ ವೆಹಿಕಲ್ ಎಲ್ಲ ಪ್ರತಿಯೊಂದು ಗಾಡಿ ಚೆಕ್ ಮಾಡಿ ನಾವು 3 ವರ್ಷ ಇಂಜಿನ್ ವಾರಂಟಿ ಪ್ರೊವೈಡ್ ಮಾಡ್ತೀವಿ ಸರ್.
ಹ್ಞೂ,
ಮೂರ್ ವರ್ಷದಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದೆಯಾ, ಫುಲ್ ಜವಾಬ್ದಾರಿ ನಮ್ದೇ ಸರ್.
ಓಕೆ. ಮತ್ತೆ ಸರ್ ಈಗ ಲೋನ್ ಅಂತ ಬಂದರೆ ಸರ್ ಯಾರ್ಯಾರು ಲೋನ್ ಸಿಗುತ್ತೆ?
ಸರ್, ಲೋನ್ ಅಂತ ಬಂದ್ರೆ ಈಗ ಏನು 10,000 ರೂಪಾಯಿ ಡೌನ್ ಪೇಮೆಂಟ್ ಹೇಳ್ತಾ ಇದೀವಿ, ಆ 10,000 ರೂಪಾಯಿ ಪ್ರೊಫೈಲ್ ಚೆನ್ನಾಗಿರ್ಬೇಕು.
ಹ್ಞೂ,
ಪ್ರೊಫೈಲ್ ಚೆನ್ನಾಗಿ ಇಟ್ಕೊಂಡು ನೀವು ಯಾವ ಗಾಡಿ ಆದ್ರೂ ತಗೊಳ್ಳಿ, 10,000 ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ನಾವು ಗಾಡಿ ಲೋನ್ ಮಾಡಿ ಕೊಡ್ತೀವಿ ಸರ್.
ಹೇಳಿರೋ ಪ್ರೈಸು ಹೆಂಗಿರುತ್ತೆ ಸರ್?
ಹೇಳಿರೋ ಪ್ರೈಸು ನೆಗೋಷಿಯಬಲ್ ಸ್ಲೈಟ್ಲಿ ಮಾಡಿ ಕೊಡ್ತೀನಿ ಸರ್, ಮಾಡಿ ಕೊಡ್ತೀನಿ ಸರ್.
ನೆಗೋಷಿಯಬಲ್ ಇರುತ್ತೆ. ನಾನು ಮಾಡೋವಂಥದ್ದು ಕ್ವಾಲಿಟಿ ಕಾರ್ಸ್ಗಳು ಎಲ್ಲಿ ಸಿಗುತ್ತೆ ಅಲ್ಲಿ ನಾನು ಇದ್ದೇ ಇರ್ತೀನಿ. ಸೊ ಅದಕ್ಕೋಸ್ಕರ ನಾನು ಈ ಶೋರೂಮ್ ಬಂದಿದ್ದೀನಿ. ಯಾಕಂದರೆ ಇಲ್ಲಿ ಕ್ವಾಲಿಟಿ ಕಾರ್ಸ್ಗೆ ಅಂತೂ ಯಾವಾಗಲೂ ಕೂಡ ಇದೇ ಇಲ್ಲ, ಅಂದರೆ ಲಿಮಿಟೇ ಇಲ್ಲ.
ಖಂಡಿತ ಸರ್, ನಾನು ಅದೇ ಹೇಳೋದು.
ಹ್ಞೂ,
ಸೊ ಒಂದ್ಸರಿ ನಮ್ಮ IND Cars visit ಮಾಡಿ, ನಮ್ಮ ಕ್ವಾಲಿಟಿ ನೋಡಿ, ನಮ್ಮ ಪ್ರೈಸಿಂಗ್ ನೋಡಿ, ನಮ್ಮ ರೆಸ್ಪಾನ್ಸ್ ನೋಡಿ, ನಾವು ಏನು ಸರ್ವಿಸ್ ಕೊಡ್ತೀವಿ ಅಂತ ನೀವು ನೋಡಿ. ಖಂಡಿತ ಒಂದ್ಸರಿ IND Cars ಬಂದ್ರೆ ಕಸ್ಟಮರು ಗಾಡಿ ತಗೊಂಡೋಗ್ತಾರೆ. ನಿಮ್ಮ ವಿಡಿಯೋ ಇಂತ ಅಂತೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರುತ್ತೆ.
ಓಕೆ,
ಸೊ ಬಂದ್ಮೇಲೆ ನಿಮಗೂ thanks ಹೇಳ್ತಾರೆ, ಅವ್ರು ವಿಡಿಯೋ ಮಾಡಿದ್ದಕ್ಕೂ thanks, ನಾನು ಒಳ್ಳೆ ಗಾಡಿ ಸಿಕ್ಕಿದ್ದೆ ಅಂತ.
ಹೌದು,
ಸೊ ನೀವು ಒಂದ್ಸರಿ ವಿಸಿಟ್ ಮಾಡಿ, ಏನಾದರೂ ಗಾಡಿ ತಗೋಬೇಕಂತ ಪ್ಲಾನ್ ಇದ್ರೆ ಬನ್ನಿ. Thank you sir.
ಖಂಡಿತ ಬಂದೇ ಬರ್ತಾರೆ sir.
ಹೌದು sir, thank you.
Thank you sir.
ಬರಕ್ ಮುಂಚೆ ಇವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ಕಷ್ಟಪಟ್ಟು ವಿಡಿಯೋ ಮಾಡ್ತಾರೆ, ಇದು ಇವ್ರಿಗೆ ಒಂದು ಮೋಟಿವೇಟ್ ಸಿಗುತ್ತೆ ವಿಡಿಯೋ ಮಾಡೋಕ್ಕೆ ಮುಂದೆನೂ. ಸೊ ಇವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you sir.
Thank you sir, thank you.